ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರೈತರಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಏನಪ್ಪಾ ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ, ನೋಡಿ, ಸಾಲ ಕೊಡ್ತಿದ್ದಾರೆ ಕರ್ನಾಟಕ ಬ್ಯಾಂಕ್ ವತಿಯಿಂದ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾರೆ. ಅದು ಒಂದು ಲಕ್ಷದಿಂದ ಸುಮಾರು ಒಂದು ಕೋಟಿದಷ್ಟು ನಿಮಗೆ ಸಾಲ ಕೊಡ್ತಿದ್ದಾರೆ. ಯಾವ ಒಂದು ರೈತರಿಗೆ ಸಾಲದ ಅಗತ್ಯ ಇದೆಯೋ ಅಂತ ಒಂದು ರೈತರು ನಾನು ಹೇಳುವಂತ ಪ್ರೊಸೆಸಿಂಗ್ ಮೂಲಕವಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಮೊದಲಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಎಲ್ಲಿ ಸಲ್ಲಿಸಬೇಕು, ಏನ್ ಸಲ್ಲಿಸಬೇಕು, ಏನ್ ಡಾಕ್ಯುಮೆಂಟ್ಸ್ ಬೇಕು ಅದನ್ನ ತೋರಿಸ್ಕೊಡ್ತಾನೆ. ಅದರ ಬಳಿಕ ಯಾವಾಗ ನಿಮಗೆ ಸಾಲ ಕೊಡ್ತಾರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಅದ ನಂತರ ನಿಮಗೆ ಸ್ಯಾಕ್ಷನ್ ಯಾವಾಗ ಆಗತ್ತೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಯಾವಾಗ ಬರತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಅದ್ರ ಬಳಿಕ ಕೊನೆಯಲ್ಲಿ ಏನಾದ್ರೂ ಸಾಲ ಮನ್ನಾ ಮಾಡ್ತಾರಾ ಇಲ್ಲ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಒಂದು ರೈತರು ವಿಡಿಯೋ ಕೊನ್ಸನ್ಕ ನೋಡಿ ಎಷ್ಟು ಸಾಲ ಕೊಡ್ತಾರೆ ಅಂದ್ರೆ ಆಗಲೇ ತಿಳಿಸ್ಕೊಟ್ಟಿರುವಂತೆ ಒಂದು ಲಕ್ಷದಿಂದ ಸುಮಾರು ಏಳು ಕೋಟಿದಷ್ಟು, ಸಾರಿ ಏಳು ಕೋಟಿ ಅಲ್ಲ, ಒಂದು ಕೋಟಿದಷ್ಟು ನಿಮ್ಗೆ ಸಾಲ ಇರತ್ತೆ. ಅಂದ್ರೆ ಸಾಲ ಪಡ್ಕೋಬಹುದು ಎಲ್ಲ ಒಂದು ರೈತರು. ಯಾರು ಕೂಡ ಕೊಡ್ಲಿಲ್ಲ ಅಂದ್ರೆ ಈ ಒಂದು ಬ್ಯಾಂಕ್ನವ್ರು ಕೊಡ್ತಿದ್ದಾರೆ, ಎಲ್ಲ ಉಪಯೋಗ ಪಡೆದುಕೊಳ್ಳಿ. ಹೊಸ ಸ್ಕೀಮನ್ನ ಸ್ಟಾರ್ಟ್ ಮಾಡಿದರೆ ಆ ಒಂದು ಸ್ಕೀಮ್ ಮೂಲಕವಾಗಿ ಪಡ್ಕೋಬಹುದು. ಅದನ್ನೇ ತಿಳಿಸ್ಕೊಟ್ಟಿದ್ದೇನೆ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ರೂಪಾಯಿ ಕೂಡ ನಮ್ಗೆ ಹತ್ತೋದಿಲ್ಲ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, ಕರ್ನಾಟಕ ಬ್ಯಾಂಕ್ ಕೆ ಬಿ ಎಲ್ ಕೃಷಿ ಭೂಮಿ ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ಈ ಒಂದು ಕೆ ಬಿ ಎಲ್ ಕೃಷಿ ಭೂಮಿ ಮೂಲಕ ಏನ್ ಪಡ್ಕೋಬೇಕಂದ್ರೆ, ಈಗ ರೈತರು ಎಲ್ಲಿ ಬೇಕಾದ್ರೂ ಭೂಮಿಯನ್ನ ಹುಡುಕ್ತಾ ಇರ್ತಾರ, ಅಥವಾ ಭೂಮಿಯನ್ನ ತಗೋಬೇಕಂತ ಇರ್ತಾರ, ಅಥವಾ ಎದಕ್ಕಾದ್ರೂ ಒಟ್ಟು ಸಾಲ ಬೇಕಾಗಿರತ್ತೆ. ಕೆಲವು ಜನ ಏನ್ ಮಾಡ್ತಾರ, ಭೂಮಿ ತಗೊಳ್ಳೋ ಸಲುವಾಗಿ ಸಾಲ ತಗೋಬೇಕಂತ ಇರ್ತಾರ, ಯಾರು ಕೂಡ ಕೊಡ್ತಿರಲ್ಲ. ಅಂತ ಒಂದು ಸಮಯದಲ್ಲಿ ಕೃಷಿ ಭೂಮಿ ಯೋಜನೆ ಅಂತ ಹೇಳಿ ಕರ್ನಾಟಕ ಬ್ಯಾಂಕಿನ ಕೆ ಬಿ ಎಲ್ ಇಂದ ಕೃಷಿ ಭೂಮಿ ಯೋಜನೆ ಅಂತ ಹೇಳಿ ಜಾರಿ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಪಡ್ಕೋಬೇಕು. ಯೋಜನೆಯ ಅರ್ಜಿ ಸಲ್ಲಿಸುವ ಅರ್ಹತೆಗಳು ಸ್ವಲ್ಪ ನೋಡ್ಕೊಳ್ಳಿ. ಮೊದಲಿಗೆ ಕರ್ನಾಟಕದ ನಿವಾಸಿ ಆಗಿರ್ಬೇಕಾಗತ್ತೆ, ಇದು ಪಾಯಿಂಟ್ ನಂಬರ್ ಒಂದು. ಪಾಯಿಂಟ್ ನಂಬರ್ ಎರಡು, ವಯಸ್ಸಿನ ಮಿತಿ ಹದಿನೆಂಟು ವರ್ಷ ಮೇಲ್ಪಟ್ಟರ ಆಗಿರ್ಬೇಕು. ಅಂದ್ರೆ ಹದಿನೆಂಟು ವರ್ಷ ಒಳಗಿನವ್ರು ಇರಬಾರ್ದು, ಹದಿನೆಂಟು ವರ್ಷ ಕಡ್ಡಾಯವಾಗಿ ಆಗಿರ್ಬೇಕಾಗತ್ತೆ, ಮೇಲ್ಪಟ್ಟರ್ ಇರ್ಬೇಕು. ಇತರ ಬ್ಯಾಂಕುಗಳ ಸಾಲ ಬಾಕಿ ಬಾಕಿ ನೋಡಿಸ ಅಂದ್ರೆ ಅರ್ಜಿದಾರರಿಗೆ ಇತರ ಬ್ಯಾಂಕುಗಳ ಸಾಲ ಬಾಕಿ ಇರಬಾರ್ದು. ಅಂದ್ರೆ ಉದಾಹರಣೆಗೆ ಬೇರೆ ಒಂದು ಬ್ಯಾಂಕ್ನಲ್ಲಿ ತಗೋತಂದ್ರೆ ಈ ಒಂದು ಕರ್ನಾಟಕ ಬ್ಯಾಂಕ್ನಲ್ಲಿ ತಗೊಳ್ಳಲು ಅವಕಾಶ ಇಲ್ಲ. ಅಂದ್ರೆ ಈಗಾಗಲೇ ನಿಮಗೆ ಬೇರೆ ಬ್ಯಾಂಕ್ದಲ್ಲಿ ಸಾಲ ಇರತ್ತೆ, ಅದನ್ನ ತಂದು ಈ ಬ್ಯಾಂಕಿಗೆ ನಿಮಗೆ ಏನೂ ಇರೋದಿಲ್ಲ. ಹಿಂದ್ಗಡೆ ಯಾವುದೇ ಒಂದು ಸಾಲ ಇರಬಾರ್ದು, ಅಂದ್ರೆ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರತ್ತೆ. ಅದ್ರ ಬಳಿಕ ಅಂಡಮಾನ್ ಮತ್ತು ಶ್ಯೂರಿಟಿ ಖರೀದಿ ವೇಳೆಗೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಮಾಹಿತಿಗಳು ಲಗತ್ತಿಸಬೇಕಾಗತ್ತೆ. ಸಾಲಕ್ಕೆ ಸಾಲದ ಮಿತಿ ನೋಡಿ ಎಷ್ಟು ಕೊಡ್ತಾರೆ ಸ್ವಲ್ಪ ತಿಳ್ಕೊಳ್ಳಿ. ಈ ಒಂದು ಬ್ಯಾಂಕ್ ಅಂದ್ರೆ ಕರ್ನಾಟಕ ಬ್ಯಾಂಕ್ ಕೃಷಿ ಯೋಜನೆ ಅಡಿಯಲ್ಲಿ ಸಾಲ ಕನಿಷ್ಠ ನಮಗೆ ಐದು ಐದು ಲಕ್ಷದಿಂದ, ಅಂದ್ರೆ ಏನಿರಲಿಲ್ಲ ಅಂದ್ರೆ ಕನಿಷ್ಠ ಐದು ಲಕ್ಷ ತನಕ ಸಿಗತ್ತೆ. ಅದ್ರ ಬಳಿಕ ಗರಿಷ್ಠವಾಗಿ ನಮಗೆ ಏಳು ಪಾಯಿಂಟ್ ಐದು ಕೋಟಿ, ನಾನು ನಿಮಗೆ ಒಂದು ಕೋಟಿ ಅಷ್ಟೇ ಹೇಳಿದ್ದೇನೆ, ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿವರೆಗೆ ನಿಮಗೆ ಸಾಲ ಕೊಡ್ತಾರೆ. ಇದು ಫ್ಲಾಟ್ ಖರೀದಿ ಮಾಡೋ ಸಲುವಾಗಿ, ಭೂಮಿ ಖರೀದಿ ಮಾಡೋ ಸಲುವಾಗಿ ನಿಮಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗತ್ತೆ. ತೆಗೆದುಕೊಳ್ಳಿ. ಶ್ರೀಮಂತರು ತಗೋಬಹುದು, ಬಡವರು ತಗೋಬಹುದು, ಮಧ್ಯಮ ವರ್ಗದವರು ತಗೊಳ್ಳಿ ಮತ್ತು ರೈತರು ತಗೊಳ್ಳಿ.
ಈ ಸಾಲದ ಮರುಪಾವತಿ ವಿಧಾನ ನೋಡಿ. ಮೊದಲನೇದಾಗಿ ಪ್ರತಿ ತಿಂಗಳಿಗೊಮ್ಮೆ ಕಂತುಗಳಾಗಿ ಪಾವತಿಸಿ, ಪಾಯಿಂಟ್ ನಂಬರ್ ಒಂದು, ಅಥವಾ ಅರ್ಧ ವಾರ್ಷಿಕ ಪ್ರತಿ ಆರು ತಿಂಗಳಿಗೊಮ್ಮೆ ಕಂತುಗಳನ್ನು ಪಾವತಿಸಿ, ಪಾಯಿಂಟ್ ನಂಬರ್ ಎರಡು. ಇನ್ನು ಪಾಯಿಂಟ್ ನಂಬರ್ ಮೂರು, ವರ್ಷಕ್ಕೊಮ್ಮೆ ಕಂತುಗಳಾಗಿ ಪಾವತಿಸಬಹುದು. ಮೂರು ಕಂತುಗಳಾಗಿರತ್ತೆ ಅಲ್ಲಿ. ಪಾಯಿಂಟ್ ನಂಬರ್ ಒಂದು, ಒಂದು ತಿಂಗಳಿಗೆ ಒಂದ್ಸಲ ಆದ್ರೂ ಪಾವತಿ ಮಾಡಬಹುದು, ಅಥವಾ ಮೂರು ತಿಂಗಳಲ್ಲಿ ಒಂದ್ಸಲ ಆದ್ರೂ ಪಾವತಿ ಮಾಡಿ, ಅಥವಾ ಆರು ತಿಂಗಳಲ್ಲಿ ಒಂದ್ಸಲ ಆದ್ರೂ ಪಾವತಿ ಮಾಡಿ, ಅಥವಾ ವರ್ಷದಲ್ಲಿ ಒಂದು ಕಂತಾಗಿ ಕೂಡ ನೀವು ಸಲ್ಲಿಸಬೇಕಾಗತ್ತೆ. ನೀವು ಯಾವುದು ಬೇಕಲ್ಲ ಅದನ್ನ ಆಯ್ಕೆ ಮಾಡ್ಕೋಬೇಕು. ಮೊದಲಿಗೆ ರೈತರಾಗ್ಬೋದು, ಯಾರಾದ್ರೂ ತಗೊಂಡಿರ್ತಾರ, ಮೊದಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ನಿಮಗೆ ತೋರಿಸ್ತಾರೆ ಅವರು ಏನು ಅಂತ ಅಂತೇಳಿ. ಅದ ನಂತರ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕು. ರೈತರು ತಮ್ಮ ಹತ್ತಿರದ ಕರ್ನಾಟಕ ಬ್ಯಾಂಕ್ ಶಾಖೆಗೆ ಭೇಟಿ ಕೊಡಿ, ಇದು ಮೊದಲನೇದಾಗಿರತ್ತೆ. ಎರಡನೇದಾಗಿ ಆನ್ಲೈನ್ ಅಲ್ಲಿ ಕೂಡ ಕರ್ನಾಟಕ ಬ್ಯಾಂಕ್ ಅಧಿಕೃತ ವೆಬ್ಸೈಟ್ದಲ್ಲಿ ಅರ್ಜಿ ಸಲ್ಲಿಸಿ. ಇದು ನಿಮಗೆ ಪ್ರಮುಖ ಅರ್ಜಿ ಸಲ್ಲಿಸುವಂತ ವಿಧಾನ ಎರಡದಲ್ಲಿ. ಇನ್ನು ಅರ್ಜಿ ಸಲ್ಲಿಸಲು ಬೇಕಾಗುವಂತ documents Aadhaar card, PAN card, bank ಖಾತೆ, ಅದರ ಬಳಿಕ ನಿಮ್ಮ ಒಂದು ಇತ್ತೀಚಿನ ಫೋಟೋಗಳು, ಆಧಾರ್ ಆದಾಯ ಪ್ರಮಾಣ ಪತ್ರ, ಅದ ನಂತರ ಖರೀದಿಸಲು ಉದ್ದೇಶಿಸಲು ಕೃಷಿ ಭೂಮಿಯ ಅಧಿಕೃತ ಡಾಕ್ಯುಮೆಂಟ್ಸ್, ಎಲ್ಲಿ ಖರೀದಿ ಮಾಡ್ತಾ ಇದ್ದಾರೆ ಏನು ಅಂತ ಅಂತೇಳಿ ಅಪ್ಲೈ ಮಾಡಬೇಕು. ನೋಡಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತಿ. ಎರಡು ಪ್ರಕಾರವಾಗಿ ಅಪ್ಲೈ ಮಾಡಬೇಕು. ಒಂದು ಕರ್ನಾಟಕ ಬ್ಯಾಂಕಿಗೆ ಆಫ್ಲೈನ್ ಹೋಗಿ ನೀವೇ ವಿಸಿಟ್ ಮಾಡ್ಕೊಂಡು ಕೇಳ್ಕೊಳ್ಳಿ, ಈ ಒಂದು ಕೃಷಿ ಭೂಮಿ ಯೋಜನೆ ಬಗ್ಗೆ ನಾವು ಸಾಲ ತಗೋಬೇಕಂತ ಇದ್ದೀವಿ, ಹೇಗೆ ಏನು ಅಂತಂತ ರೂಲ್ಸ್ ಅವರೇ ಹೇಳ್ತಾರೆ. ಅಥವಾ ಏನಾದ್ರೂ ಇಲ್ಲ ಅಂದ್ರೆ ಅಧಿಕೃತ ವೆಬ್ಸೈಟ್ ಬ್ಯಾಂಕು ಇದೆಲ್ಲ ಕರ್ನಾಟಕ ಬ್ಯಾಂಕ್ದು, ಅಲ್ಲಿ ನೀವು ಹೋಗಿ ಅರ್ಜಿ ಸಲ್ಲಿಸಬಹುದು. ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಂದ್ರೆ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡ್ತೇನೆ.